Kota C A Bank ಯಾವ ರೀತಿ ಕಾರ್ಯನಿರ್ವಹಿಸಿದೆ ಅಂತ ಹೇಳೋದು ನಮಗೆಲ್ಲರಿಗೂ ಗೊತ್ತುಂಟು. ಯಾಕಂತ ಹೇಳಿದರೆ, ಒಂದು ಹತ್ತು ವರ್ಷಗಳ ಹಿಂದೆ ಬರೇ ಅರವತ್ತು ಲಕ್ಷ ಡೆಪಾಸಿಟ್ ಇದ್ದಂಥ ಒಂದು ಬ್ಯಾಂಕು ಇವತ್ತು ಇನ್ನೂರೈವತ್ತು ಕೋಟಿ, ಅರವತ್ತೈದು ಕೋಟಿ ಡೆಪಾಸಿಟ್ ಇದ್ದಂಥ ಒಂದು ಬ್ಯಾಂಕು ಇವತ್ತು ಇನ್ನೂರೈವತ್ತು ಕೋಟಿ ತಲುಪಿದೆ ಅಂತ ಹೇಳಿದರೆ ಖಂಡಿತ ಬ್ಯಾಂಕಿನ ಅಭಿವೃದ್ಧಿ ಎಷ್ಟು ವೇಗದಲ್ಲಿ ನಡೀತಾ ಇದೆ ಅಂತ ಹೇಳುವುದು ನಮಗೆ ತಿಳಿತದೆ. ಇದಕ್ಕೆ ಮುಖ್ಯ ಕಾರಣ ಈ ಹಿಂದಿನ ಈ ಹಿಂದೆ ಅಧ್ಯಕ್ಷರಾಗಿರುವ ತಿಮ್ಮ ಪೂಜಾರಿ ಅವರು ಮತ್ತು ಈಗಿನ ಅಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರು, ಅದರ ಜೊತೆಗೆ ಪ್ರಜ್ಞಾವಂತ ನಮ್ಮ ಸದಸ್ಯರುಗಳು, ಅಲ್ಲದೆ ಮತ್ತು ಬಂದವರಿಗೆ ಒಳ್ಳೆಯ ರೀತಿಯಲ್ಲಿ ಒಂದು ಸೇವೆ ಮಾಡುತ್ತಿರುವ ನೌಕರ ವೃಂದ, ಇವರೆಲ್ಲರ ಸಹಕಾರದಿಂದ ಬ್ಯಾಂಕು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಯಿತು. ನಿಜವಾಗಿಯೂ ಒಂದು ಬ್ಯಾಂಕ್ ಅಭಿವೃದ್ಧಿ ಹೊಂದಬೇಕಾದ್ರೆ ಎಲ್ಲ ನಿರ್ದೇಶಕರುಗಳು ಮತ್ತು ನಮ್ಮ ಮೆಂ ಸದಸ್ಯರುಗಳು, ಅಲ್ಲದೆ ಸ್ಟಾಫಿನವರು ಎಲ್ಲ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಜನರಿಗೆ ಉತ್ತಮ ಸೇವೆ ಕೊಟ್ಟರೆ ಖಂಡಿತ ಯಾವುದೇ ಒಂದು ಈ ಸಂಸ್ಥೆ ಅಭಿವೃದ್ಧಿ ಪಥದತ್ತ ಸಾಗುವುದು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ CA Bank ಅಗ್ರಿಕಲ್ಚರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಖಂಡಿತ ಆ ದಶೆಯಲ್ಲಿ ಮುಂದಡಿ ಮುಂದಡಿ ಇಡ್ತಾ ಇರುವಂಥ ಒಂದು ಬ್ಯಾಂಕು ಇವತ್ತು ಅತ್ಯುತ್ತಮ ರೀತಿಯಲ್ಲಿ ಎಲ್ಲ ವರ್ಗದ ಜನರಿಗೂ ಜನರನ್ನು ಸೇರಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ಈ ಒಂದು ಬ್ಯಾಂಕ್ ಮುನ್ನಡೆ ಇಡ್ತಾ ಇದೆ. ಈಗ ಈ ವಾರ ಅಂತ ಹೇಳಿದರೆ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಸರಕಾರಿ ಸಪ್ತಾಹ ಅಂತ ಒಂದು ಸರ್ಕಾರ ಘೋಷಣೆ ಮಾಡಿದೆ. ಸರ್ಕಾರಿ ಸಪ್ತಾಹ ಮತ್ತು ಸರಕಾರಿ ಧುರೀಣರನ್ನು ನೆನಪು ಮಾಡು ಮಾಡುವುದಂತ ಹೇಳಿದರೆ ನಮಗೆಲ್ಲರಿಗೂ ಪ್ರಥಮ ನೆನಪು ಬರುವುದು ಮೊಳಹಳ್ಳಿ ಶಿವರಾಯರು. ಅವರು ಸರಕಾರಿ ಒಂದು ರಂಗವನ್ನು ಯಾವ ರೀತಿ ತಗೊಂಡು ಹೋಗ್ಬೋದು, ಯಾವ ರೀತಿ ಅದರಲ್ಲಿ ನಮ್ಮ ತೊಡಗಿಸಿಕೊಳ್ಬೋದು ಅಂತ ಹೇಳುವುದನ್ನು ತೋರಿಸಿಕೊಟ್ಟವರು. ಅಂಥವರ ಒಂದು ಮಾರ್ಗದರ್ಶನದಲ್ಲಿ ಕರಾವಳಿ ಭಾಗದಲ್ಲಿ ಕೋಆಪರೇಟಿವ್ ಮೂವ್ಮೆಂಟ್ ಅಷ್ಟು ಒಳ್ಳೆಯ ರೀತಿಯಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ನಮ್ಮ ಈ ಬ್ಯಾಂಕಿನ ಮಟ್ಟಿಗೆ ಹೇಳೋದಿದ್ರೆ, ನಮ್ಮಲ್ಲಿ ನಮ್ಮ ಸಿ ಎ ಬ್ಯಾಂಕಿನ CA Bank ಅಂದ ಕೂಡಲೇ ನಮಗೆ ನೆನಪಾಗೋದು ನಮ್ಮ ಬಿ ಸಿ ಹೊರಟವರು. ಯಾಕಂತ ಹೇಳಿದರೆ ಆ ಸಮಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಮಾಡಿದಂಥವ್ರು ಅವರು. ಯಾಕಂತ ಹೇಳಿದರೆ ಅವರ ವೈಯಕ್ತಿಕ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹ ಅದನ್ನೆಲ್ಲ ಬದಿಗೊತ್ತಿ ಬ ಯಾವ ಎಷ್ಟು ಹಣ ಸಿಗ್ತದೆ ಅಂತ ಹೇಳೋದು ಮುಖ್ಯ ಅಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಕಮ್ಮಿ ಸಂಬಳದಲ್ಲಿ ಅವರು ಆವಾಗಿನ ವ್ಯವಸ್ಥೆ ಹಾಗೆ ಉಂಟು.
ಅವರಿಗೂ ಸಂಬಳ ಕಮ್ಮಿ, ಸ್ಟಾಫಿನವರಿಗೂ ಆವಾಗ ಸಂಬಳ ಕಮ್ಮಿ. ಬಹಳ ಕಷ್ಟದಲ್ಲಿ ಈ ಒಂದು ಬ್ಯಾಂಕನ್ನು ಬೇರೆ ಅಧ್ಯಕ್ಷರ ಎಲ್ಲ ಅಧ್ಯಕ್ಷರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಬ್ಯಾಂಕನ್ನು ಅಭಿವೃದ್ಧಿಪಡಿಸದಿದ್ದರೆ ನಮ್ಮ ಬಿ ಸಿ ಹೊಳ್ಳರು ಖಂಡಿತ ಅವರು ಖಂಡಿತ ನಮ್ಮ ಎಲ್ರಿಗೂ ಒಂದು ಆದರ್ಶ ಪ್ರಾಯರಾದವರು. ಅವರ ಒಂದು ಮೇಲ್ಪಂಕ್ತಿಯಲ್ಲಿ ಈ ಬ್ಯಾಂಕು ಒಳ್ಳೊಳ್ಳೆ ರೀತಿಯಲ್ಲಿ ಅದರ ನಂತರ ವ್ಯವಸ್ಥಾಪಕರಾದ ಎಲ್ಲ ವ್ಯವಸ್ಥಾಪಕರು ಭಾಳ ಒಳ್ಳೆಯ ರೀತಿಯಲ್ಲಿ ಬ್ಯಾಂಕನ್ನು ನಡೆಸ್ಕೊಂಡು ಬಂದಿದ್ದಾರೆ. ಡೈರೆಕ್ಟರು ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ. ಆ ದೆಸೆಯಲ್ಲಿ ನಮ್ಮ ಬ್ಯಾಂಕು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಖಂಡಿತ ಇವತ್ತು ನಮ್ಮ ದೇವಸ್ಥಾನದಲ್ಲಿ ವ್ಯವಸ್ಥಾಪನಾ ಸಮಿತಿ ಹೊಸದಾಗಿ ಬಂದದ್ದಕ್ಕೆ ನಮ್ಮ ನನ್ನನ್ನು ಸೇರಿ ನಮ್ಮೆಲ್ಲರನ್ನೂ ಇವತ್ತು ಅವರು ಗೌರವಿಸಿದ್ದಾರೆ. ಖಂಡಿತ ನಿಮ್ಮೆಲ್ಲರಿಗೂ ಅದಕ್ಕೋಸ್ಕರ ವಿಶೇಷ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. Kota CA Bank ಗೂ ಅಮೃತೇಶ್ವರಿ ದೇವಸ್ಥಾನಕ್ಕೂ ಅವಿನಾಭಾವ ಸಂಬಂಧ. ಯಾಕಂತ ಹೇಳಿದರೆ ಈ ಬ್ಯಾಂಕು ಈಗ ಇದ್ದ ಸ್ಥಳ ಮೊದಲು ದೇವಸ್ಥಾನದ ಒಂದು ಅಂಗವಾಗಿತ್ತು. ಅದು ನಮ್ಮ ನರಸಿಂಹ ಐತಾಳರು ಅದನ್ನು ಈ ದೇವಸ್ಥಾನ ಈ ಇಲ್ಲಿಗೆ ಈ ಬ್ಯಾಂಕಿಗೋಸ್ಕರ ಅದನ್ನು ಕೊಟ್ಟರು. ಖಂಡಿತ ಧನ್ಯತಾ ಭಾವನೆ ಇದೆ. ಯಾಕಂತ ಹೇಳಿದರೆ ಈ ಬ್ಯಾಂಕಿಗೆ ಇಷ್ಟು ಒಳ್ಳೆ ಇಷ್ಟೊಳ್ಳೆ ವ್ಯವಹಾರ ನಡೆದು ಈ ರೀತಿ ಬ್ಯಾಂಕ್ ಅಭಿವೃದ್ಧಿಯಾಗಿ ಕೋಟ ಹದಿನಾಲ್ಕು ಗ್ರಾಮಗಳ ಅಭಿವೃದ್ಧಿಗೆ ಈ ಬ್ಯಾಂಕ್ ಕಾರಣವಾದದ್ದು ಆಗ್ತದೆ ಅಂಥೇಳಿ ಆವಾಗ ಗೊತ್ತಿರಲಿಲ್ಲ. ಆದರೆ ಇವತ್ತು ಖಂಡಿತ ಆ ಒಂದು ಕೆಲಸ ಬ್ಯಾಂಕಿಗೆ ಈ ಜಾಗ ಕೊಟ್ಟು ಖಂಡಿತ ನಮ್ಮ ಆ ಹಿಂದಿ ಹಿಂದಿನವರು ಖಂಡಿತ ಭಾಳ ಒಂದು ಒಳ್ಳೆಯ ರೀತಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತಾ ಇದ್ದೇನೆ. ಇದರ ಎದುರುಗಡೆ ಇರುವ ಒಂದು ಸ್ವಲ್ಪ ಸ್ಥಳ, ಯಾಕಂತ ಹೇಳಿದರೆ ನಮಗೆ ಯೂಸಿಗೆ ಹೆಚ್ಚು ಬರುವುದಿಲ್ಲ ಅದು, ಆದರೂ ಅದನ್ನು ಬ್ಯಾಂಕಿನವರು ಕೇಳ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇವೆ, ನಮಗೆ ಅದು ಹೆಚ್ಚು ಪ್ರಯೋಜನ ಬರುವುದಿಲ್ಲ, ಅದು ಬ್ಯಾಂಕಿಗೆ ಹಸ್ತಾಂತರಿಸಬಹುದು, ಒಳ್ಳೆ ರೇಟ್ ಕೊಡ್ತೇವೆ ಅಂತ ಹೇಳಿ ಸಹ ಹೇಳಿದ್ದಾರೆ ಅಂಥೇಳಿ ನಾವು ಸರ್ಕಾರಕ್ಕೆ ಬರೆದಿದ್ದೇವೆ. ಆದರೆ ಸರ್ಕಾರದಿಂದ ಅದಕ್ಕೆ ಒಪ್ಪಿಗೆ ಸಿಗಲಿಲ್ಲ. ಅದಕ್ಕೋಸ್ಕರ ಈಗ ಅದು ದೇವಸ್ಥಾನದ ಅಧೀನದಲ್ಲೇ ಉಂಟು ಅಂಥೇಳಿ ನಾನು ವಿಶೇಷವಾಗಿ ಅದನ್ನು ನೆನಪು ಮಾಡಿಕೊಳ್ತಾ ಇದ್ದೇನೆ. ಖಂಡಿತ ನೀವು ಅದು ನಿಮ್ಮ ಬ್ಯಾಂಕಿಗೆ ಅನುಕೂಲ ಉಂಟು, ನಮಗೆ ಅನುಕೂಲ ಇಲ್ಲ ಅದು. ಆದರೆ ಖಂಡಿತ ಆ ಸ್ಥಳವನ್ನು ನೀವು ಖರೀದಿ ಮಾಡೋದಿದ್ದರೆ ಪುನಃ ಸರ್ಕಾರಕ್ಕೆ ಇನ್ನೊಮ್ಮೆ ಮನವಿ ಮಾಡಿ. ಯಾಕಂದರೆ ಅಷ್ಟು ಹಣ ಇದ್ದರೆ ನಮಗೆ ಬೇರೆ ದೇವಸ್ಥಾನದ ಅಭಿವೃದ್ಧಿ ಮಾಡಲಿಕ್ಕೆ ಬೇರೆ ಸಾಧ್ಯ ಉಂಟು, ಸಾಧ್ಯವಾಗ್ತದೆ. ನಮಗೆ ಅಷ್ಟು ಪ್ರಯೋಜನ ಬರುವುದಿಲ್ಲ ಅದು. ಖಂಡಿತ ಅದರ ಬಗ್ಗೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಈ ಸಂದರ್ಭ ಹೇಳ್ತಾ, ಇವತ್ತು ಸರ್ಕಾರಿ ಸಪ್ತಾಹದಲ್ಲಿ ತಾವೆಲ್ಲರೂ ಭಾಗಿಕೊಂಡಿದ್ದೀರ, ಭಾಗವಹಿಸಿದ್ದೀರಿ. ಸತ್ ಸರ ಸಹಕಾರಿ ಅಂತ ಹೇಳಿದರೆ ನಿಜವಾಗಿಯೂ ಎಲ್ಲ ರಂಗದಲ್ಲೂ ಇವತ್ತು ಸಹಕಾರಿ ಪದ್ಧತಿ ನಡ್ಕೊಂಡು ಬರ್ತಾ ಇದೆ. ಅದು ನಮ್ಮ ಫಿಶರ್ಮೆನಲ್ಲಿ, ಮೀನುಗಾರಿಕೆಯಲ್ಲಿ ಸಾಧಾರಣ ಒಂದು ಐನೂರು ವರ್ಷಗಳ ಹಿಂದೆ ಆ ಪದ್ಧತಿ ಇದೆ. ಯಾಕಂತ ಹೇಳಿದರೆ ಒಂದು ದೋಣಿಯಲ್ಲಿ ಒಂದು ಐವತ್ತು ಜನ ಹೋದರೆ ಎಲ್ರಿಗೂ ಸಮಪಾಲು, ಸಮಪಾಲು, ಸಮಬಾಳು, ಆ ರೀತಿ ಮೊದಲಿಂದ ನಡ್ಕೊಂಡು ಬರ್ತಾ ಇದೆ. ಒಂದು ಮಾರಿಗುಡಿಯಲ್ಲಿ ನೂರು ಜನ ಇರ್ತಾರೆ, ನೂರು ಜನ ಇದ್ದರೆ ಎಲ್ರಿಗೂ ಅಷ್ಟು ಜನರಿಗೆ ಸಮಪಾಲು. ಆ ರೀತಿ ನಮ್ಮ ಮೀನುಗಾರಿಕೆಯಲ್ಲೂ ಇದ್ದಿದೆ. ಮತ್ತು ಬೇರೆ ಎಲ್ಲ ವಿಧದಲ್ಲಿ ರೈತರಲ್ಲಿ ಮೊದಲಿಂದ ಇದ್ದಿದೆ. ನಮ್ಮಲ್ಲೇ ರೈತರು ಸಹಕಾರಿ ರಂಗದಲ್ಲಿ ತೊಡಗಿಸಿಕೊಂಡದ್ದು ಕಮ್ಮಿ. ಬೇರೆ ಬೇರೆ ಕಡೆಯಲ್ಲಿ ಒಂದು ಸಾಮೂಹಿಕ ಕೃಷಿ ಮಾಡುವಾಗ ಸಹಕಾರಿ ಸಂಘ ಇದ್ದರೆ ಮಾತ್ರ ಸಾಧ್ಯ ಆಗ್ತದೆ. ಆ ದೆಸೆಯಲ್ಲಿ ಈ ಸಹಕಾರಿ ರಂಗ ಇನ್ನೂ ಅಭಿವೃದ್ಧಿ ಆಗಬೇಕು ಖಂಡಿತ. ಅದರಿಂದ ದೇಶದ ಅಭಿವೃದ್ಧಿ ಆಗ್ತದೆ, ಊರಿನ ಅಭಿವೃದ್ಧಿ ಆಗ್ತದೆ, ನಮ್ಮ ಸ್ವಂತ ಅಭಿವೃದ್ಧಿ ಆಗ್ತದೆ ಅಂತೇಳಿ ಹೇಳ್ತಾ ಈ ರಂಗ ಈ ಸಹಕಾರಿ ಸಪ್ತಾಹ ಅತ್ಯುತ್ತಮ ರೀತಿಯಲ್ಲಿ ಮಾಡಿ ಇಷ್ಟು ಜನರನ್ನು ಗುರುತಿಸಿ ಗೌರವಿಸಿದ್ದೀರಿ. ಖಂಡಿತ ನಿಮ್ಮೆಲ್ಲರಿಗೂ ವಿಶೇಷ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.